ಮುಸ್ಲಿಂ ಬಾಂಧವರು ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ರಗಮ್ನಪೇಟೆಯಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಎಲ್ಲ ಮುಸ್ಲಿಂ ಸಮುದಾಯದ ಮುಖಂಡರು ಮತ್ತು ಮಕ್ಕಳು ಸೇರಿ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ತಮ್ಮ ಸಂಪ್ರದಾಯದ ಪ್ರಕಾರ ಸರ್ವಧರ್ಮ ಸಮನ್ವಯ ಬಾಳ್ವೆ ಮಾಡುವುದು ಮನುಷ್ಯ ಧರ್ಮ ಎಂದು ಹೇಳುತ್ತಾ, ಮಾನವ ಕುಲಕ್ಕೆ ಒಳ್ಳೆಯ ಮಳೆ ಬೆಳೆ ನೀಡಿ ಸುಖ ಸಂತೋಷ ನೆಮ್ಮದಿ ನೀಡಲೆಂದು ಅಲ್ಲಾನನ್ನು ಸ್ಮರಿಸುವ ಈ ಹಬ್ಬವನ್ನು ಆಚರಿಸುವ ದೃಶ್ಯ ನೀವು ನೋಡಿರಬಹುದು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರಾದ ಹಸನ್ ಪಟೇಲ್, ಅಜ್ಮೀರ್ ಚೌಧರಿ, ಮುಸ್ತಫಾ ಹಾಗೂ ಎಲ್ಲ ಸಮುದಾಯದ ಮುಖಂಡರು ಭಾಗಿಯಾಗಿದ್ದರು. ವರದಿಗಾರರು ಹುಲಗಪ್ಪ ಎಂ ಹವಾಲ್ದಾರ, ವಿವಾ ನ್ಯೂಸ್ ಕನ್ನಡ. ಮುಂದಿನ ನ್ಯೂಸ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ vivanews.live ಅಥವಾ vivanews.co.in.